ನನ್ನ ಹೆಸರು ಎಚ್ ಲಕ್ಷ್ಮಣ್ ಅಂತ ಹೇಳಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಕರ್ನಾಟಕದ ಘನ ಸರ್ಕಾರದ ಭೀಮಂತ ನಾಯಕರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರಿಗೂ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ತುಕಾರಾಮಣ್ಣ ತುಪ್ಪಣ್ಣವ್ರಿಗೂ ಮತ್ತು ಈ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮಕ್ಕನವರಿಗೂ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಕೂಡ ಈ ಕರ್ನಾಟಕ ರಾಜ್ಯದ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ನ ನೂತನ ಉಪಾಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡೋದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನನಗೆ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾನು ಎಲ್ಲ ಬಡವರ ಪರವಾಗಿ ದಿನದಲ್ಲಿರ್ತರ ಪರವಾಗಿ ನಮ್ಮ ಸಂಡೂರಿನ ಕ್ಷೇತ್ರದ ಮತ್ತು ಇಡೀ ರಾಜ್ಯದ ಎಲ್ಲೆಲ್ಲಿ ಏನೇನು ನಮ್ಮ ಕಾಮಗಾರಿಗಳು ಬರ್ತವೆ ಅವನ್ನೆಲ್ಲ ಸಮರ್ಪಕವಾಗಿ ಕೊಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಹಾಗೂ ಸಮಸ್ತ ನಾಡಿನ ಜನತೆಗೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ಇವತ್ತಿನ ನಾವು ಏನಂತ ಹೇಳಿದರೆ ನಾನು ಪ್ರಥಮವಾಗಿ ನನ್ನ ಹೆಸರು ಅಂತ ಹೇಳಿ ಸಂಡೂರು ಪುರಸಭೆ ಅಧ್ಯಕ್ಷ ನಾವು ಇವತ್ತೇನಾದರೂ ಇವತ್ತು ಸ್ಥಾನಮಾನ ನೋಡ್ತಿದ್ವಿ ಅಂತ ಹೇಳಿದರೆ ನಮ್ಮಂಥ ಯುವಕರು ಅದು ಸಂತೋಷ್ ಲಾಡ್ ಸಾಹೇಬರು ತುಕಾರಾಮ್ ಸಾಹೇಬರು ಹಾಗೂ ಅನ್ನಪೂರ್ಣಾಥವರು ಅವರು ಏನು ಕಾಳಜಿಯಿಂದ ಎಲ್ಲ ಕಾರ್ಯಕರ್ತರಿಗೆ ಬಳಸೋದೊಂದು ಏನು ಗುಣ ಇದೆಯಲ್ಲ ಅದಕ್ಕೆಲ್ಲ ನಾವೊಂದು ಉದಾಹರಣೆ ಅಂತ ಹೇಳ್ಕೊಂಡ್ರಿ ಅದೇ ಕಂಟಿನ್ಯೂಷನ್ ಪಾತ್ರರಾಗಿ ನಮ್ಮ ನಾವು ಇಲ್ಲಿ ಇಲ್ಲಿ ಚಿಕ್ಕವರಿದ್ದೀವಿ ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ಸಂತೋಷ್ ಲಾಡ್ ಸಾಹೇಬರಿಗೆ ಜತೆಯಾಗಿ ಹಾಗೆ ಸ್ವೀ ತುಕಾರ ಸಾಬರಿಗೆ ಒಂದು ಅಮ್ಮನಾಗಿ ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ ನಮ್ಮ ಕ್ಷೇತ್ರಕ್ಕೆ ತುಂಪಿ ಲಕ್ಷ್ಮಣವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದರು ಅದಾದ ತಕ್ಷಣ ಎಲ್ಲ ಸಂಡೂರು ಕ್ಷೇತ್ರದಲ್ಲೆಲ್ಲ ಅವರು ಫ್ರೆಂಡ್ಶಿಪ್ಪಿಂದ ಎಲ್ಲರಿಗೂ ಒಂದು ಒಳ್ಳೆತನದಿಂದ ಎಲ್ಲರಿಗೂ ಏನು ಕಾಣ್ತಿದ್ರಲ್ಲ ಅದಕ್ಕೆ ನಮ್ಮ ಸಂತೋಷಲಾಡ್ಸರು ನಮ್ಮ ತುಕಾರಾಮ್ ಸಾಹೇಬರು ಹಾಗೆ ಅನ್ನಪೂರ್ಣಾಕರು ಅವರು ಇವತ್ತಿನ ದಿನ ಏನು ಕರ್ನಾಟಕ ಸ್ಟೇಟ್ ಮಂಜೂರು ಕಾರ್ಪೊರೇಷನಿಗೆ ರಾಜ್ಯ ಉಪಾಧ್ಯಕ್ಷ ಮಾಡಿದ್ದಾರೆ ಅಂದರೆ ಇಡೀ ಎಲ್ಲ ನಮಗೆ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ಹೇಳಲಿಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾಗೆ ಇವ ಈ ನಿಮ್ಮ ವಾಹಿನಿ ಮುಖಾಂತರ ಇಡೀ ನಾಡಿನ ಜನತೆಗೆ ಹಾಗೂ ರಾಜ್ಯ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಇದು ಸೂರ್ಯ ನ್ಯೂಸ್ ಕನ್ನಡ